ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಜನಗಣತಿ ಸಮೀಕ್ಷೆ 2025. ಆತ್ಮೀಯ ಬಲಿಜ ಕುಲ ಬಾಂಧವರೇ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೆಯುತ್ತಿರುವ ಜನಗಣತಿಯಲ್ಲಿ ರಾಜ್ಯದ ಎಲ್ಲ ಬಲಿಜ ಕುಲ ಬಾಂಧವರು ಜಾತಿ ಕಾಲಂ ಸಂಖ್ಯೆ 9ರಲ್ಲಿ ಕೋಡ್ ನಂಬರ್ A0120ನಲ್ಲಿ ಬಲಿಜ ಎಂದೇ ನಮೂದಿಸಬೇಕೆಂದು ಹಾಗೂ ನಿಮ್ಮ ಅಕ್ಕಪಕ್ಕದ ಕುಲ ಬಾಂಧವರಿಗೂ ಈ ಮಾಹಿತಿಯನ್ನ ತಿಳಿಸಬೇಕೆಂದು ಕರ್ನಾಟಕ ಪ್ರದೇಶ ಬಲಿಜ ಸಂಘದಿಂದ ಮನವಿ ಮಾಡ್ತಿದ್ದೇವೆ.
ಮುಳಬಾಗಿಲು ತಾಲೂಕು ಆತ್ಮೀಯ ಬಲಿಜ ಬಂಧುಗಳಲ್ಲಿ ಮನವಿ ಮಾಡ್ತಾ ಇರೋದೇನೆಂದರೆ, ದಿನಾಂಕ 22/9/2025ರಿಂದ 7/10/2025ರವರೆಗೆ ಕರ್ನಾಟಕ ರಾಜ್ಯಾದ್ಯಂತ ನಡೆಯುತ್ತಿರುವಂತಹ ಹಿಂದುಳಿದ ವರ್ಗಗಳ ಆಯೋಗ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ನಡೆಯುತ್ತಿದ್ದು, ಈ ಸಂದರ್ಭದಲ್ಲಿ ಮನೆ ಮನೆಗೆ ಗಣತಿದಾರರು ಭೇಟಿ ನೀಡಲಿದ್ದಾರೆ. ಸುಮಾರು 60 ಪ್ರಶ್ನೆಗಳನ್ನು ಪ್ರತಿ ಕುಟುಂಬದಿಂದ ಕೇಳಿ ಮಾಹಿತಿಯನ್ನು ಸಂಗ್ರಹ ಮಾಡ್ಕೊಳ್ತಾರೆ. ಇದರಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂಥ ಕೆಲವೊಂದು ಅಂಶಗಳಲ್ಲಿ ಜಾತಿ ಕಾಲಂ ಕೇಳಿದಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಬಂಧುಗಳು ಬಲಿಜ ಅನ್ನುವಂತಹದನ್ನು ಮಾತ್ರ ಹೇಳಬೇಕು. ಉಪಜಾತಿ ಕೇಳಿದಂಥ ಸಂದರ್ಭದಲ್ಲಿ ಉಪಜಾತಿಯಲ್ಲೂ ಸಹ ಬಲಿಜ ಅಂತಲೇ ಸೇರಿಸ್ಬೋದು, ಇಲ್ಲ ಖಾಲಿ ಬಿಟ್ಟರು ತೊಂದರೆ ಇಲ್ಲ. ಎಲ್ಲರೂ ಜಾತಿ ಕಾಲಮಲ್ಲಿ ಒಮ್ಮೆ ಬಲಿಜ ಮತ್ತು ಉಪಜಾತಿ ಕಾಲಮಲ್ಲೂ ಬಲಿಜ ಅನ್ನೋದನ್ನೇ ಬರೆಸಿ ನಮ್ಮ ಇಡೀ ರಾಜ್ಯಾದ್ಯಂತ ನಮ್ಮ ಬಲ ಪ್ರದರ್ಶನವನ್ನು ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿರುವಂಥ ಅನಿವಾರ್ಯತೆಯೂ ಇದೆ. ಅದೇ ರೀತಿ ನಮ್ಮ ಉಳಿದಂಥ ಎಲ್ಲ ಕಾಲಂಗಳಲ್ಲೂ ನಮಗೆ ಏನು ಶೈಕ್ಷಣಿಕವಾಗಿ ನಾವು ಎಷ್ಟು ಮುಂದುವರೆದಿದ್ದೀವಿ, ಆರ್ಥಿಕವಾಗಿ ನಾವು ಏನು ಮುಂದುವರೆದಿದ್ದೀವಿ, ಸಾಮಾಜಿಕವಾಗಿ ನಮ್ಮ ನೆಲೆ ಏನಿದೆ ಅನ್ನುವಂಥ ವಿವರಗಳನ್ನು, ವಾಸ್ತವವಾಗಿರುವಂಥ ವಿವರಗಳನ್ನು ಮಾತ್ರ ನೀಡೋದ್ರ ಮೂಲಕ ನಮ್ಮ ಹೋರಾಟ ಈಗಾಗಲೇ 2A ಪಡಿಬೇಕು ಅನ್ನುವಂಥ ಹೋರಾಟಕ್ಕೆ ಇದು ಸ್ವಲ್ಪ ಬೆಂಬಲವಾಗಿ ನಿಲ್ಲತ್ತೆ. ದಯವಿಟ್ಟು ಆದಷ್ಟು ನಿರ್ದಿಷ್ಟವಾದಂಥ ಮಾಹಿತಿಯನ್ನು ಗಣಿತದಾರರಿಗೆ ನೀಡೋದು. ಜೊತೆಗೆ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು, ಜಾತಿ ಕೇಳಿದಾಗ ಬಲಿಜ, ಕೋಡ್ ನಂಬರು 0120, 120, ಈ ಒಂದು ಸಂಖ್ಯೆ ಹೇಳಿದಾಗ ಆ ಕೋಡು ಅದರಲ್ಲಿ ಇರುತ್ತೆ. ಆಗ ಸಂಪೂರ್ಣವಾದಂಥ ವಿವರಗಳನ್ನು ಅವರು ಪಡ್ಕೊಳ್ತಾರೆ. ದಯವಿಟ್ಟು ಎಲ್ಲ ನಮ್ಮ ಕುಲಬಾಂಧವರು ಈ ಒಂದು ಆಂದೋಲನದಲ್ಲಿ ಸ್ಪಷ್ಟವಾದಂಥ ಮಾಹಿತಿಯನ್ನು ನೀಡೋದ್ರ ಮುಖಾಂತರ ನಮ್ಮ ಸ್ಥಿತಿಗತಿಗಳನ್ನು ನಮ್ಮ ಇಡೀ ರಾಜ್ಯಾದ್ಯಂತ ನಮ್ಮ ಬಲಿಜ ಸಮುದಾಯದ ಬಲವನ್ನು ಪ್ರದರ್ಶನ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಕೋರ್ಕೊತಾ ಇದ್ದೀನಿ.
ಮುಖ್ಯವಾಗಿ ಇವಾಗ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಸಮೀಕ್ಷೆ ನಡೀತಾ ಇದೆ, ನಮಗೆ ಜನಗಣನೆ ಸಮೀಕ್ಷೆ ನಡೀತಾ ಇದೆ. ಆ ದೃಷ್ಟಿಯಲ್ಲಿ ನಮ್ಮ ಜನಾಂಗದವರು ಬಲಿಜ ಅಂತ ಬರ್ಸ್ಬೇಕಂತ ಹೇಳ್ಬಿಟ್ಟು ನಾನು ಇಡೀ ರಾಜ್ಯದಲ್ಲಾಗಲಿ, ಜಿಲ್ಲೆಯಲ್ಲಾಗಲಿ, ತಾಲೂಕಿನಲ್ಲಾಗಲಿ, ನಗರದಲ್ಲಾಗಲಿ ಮುಖ್ಯವಾಗಿ ನಾನು ಅವ್ರನ್ನೆಲ್ಲ ನಮ್ಮ ಬಲಿಜ ಜನಾಂಗದವ್ರನ್ನ ಮನವಿ ಮಾಡಿಕೊಳ್ತಾ ಇದ್ದೀನಿ. ಆ ದೃಷ್ಟಿಯಿಂದ ನಾವು ನಮಗೆ ಕಾಲಮ್ 60ರಲ್ಲಿ ನಮ್ಮ 60 ಕ್ವಶನ್ಸ್ ಕೇಳಿದ್ದಾರೆ. 60ರಲ್ಲಿ ನಮಗೆ 9ನೇ ಕಾಲಮಲ್ಲಿ ಬಲಿಜ ಅಂತ ಬರೆದು ನಮ್ಮ ಕೋಡನ್ನು 0120A ಅಂತ ಬರೆಸಬೇಕು. ಅದಾದ ಮೇಲೆ ನಮಗೆ ಅದು ಆ ಕೋಡ್ ಹೋದ ಮೇಲೆ ನಮಗೆ ಬಲಿಜ ಅಂತ ಬರೋದು ಕೂಡ. ಉಪಜಾತಿಗಳಲ್ಲಿ ನಮಗೆ 10 ಮತ್ತು 11ನೇ ಕಾಲಮ್ ಕೊಟ್ಟಿದ್ದಾರೆ. ಅದು ನಾವು ಆ ಕಾಲಮಲ್ಲಿ ಬರ್ಸ್ಬೇಕಂತ ಏನು ಬೇಕಾಗಿಲ್ಲ, ನಮಗೆ ಬರ್ಸೋವಂಥ ಅವಶ್ಯಕತೆ ಕೂಡ ನಮಗಿಲ್ಲ. ನಮ್ಗೆ ಒಂದೇ ಒಂದು ಮಾತ್ರ ಬರ್ಸ್ಬೇಕು. ಇವಾಗ ಇದು ನಾವು ಬಲಜ ಅನ್ನೋ ಒಂದೇ ದೃಷ್ಟಿಯಲ್ಲಿ ಬರ್ಸ್ಬೇಕು. ಈ ದೃಷ್ಟಿಯಿಂದ ಕಂಪ್ಲೀಟ್ ಪೂರ್ತಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಜನಸಂಖ್ಯೆಯನ್ನು ನಾವು ಇವತ್ತಿನ ದಿವಸಗಳಲ್ಲಿ ನಾವು ನಮ್ಮ ಜನಸಂಖ್ಯೆಯನ್ನು ಹೆಚ್ಚಿಸ್ಕೊಳ್ಳೋ ದೃಷ್ಟಿಯಿಂದ ಆಗ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ನಮಗೆ ಉದ್ಯೋಗಕ್ಕೋಸ್ಕರ 2A ಬರೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಲ್ಲಿ ಕೂಡ ನಾವು ಇದನ್ನೆಲ್ಲನ್ನು ನಮ್ಮ ಪ್ರತಿ ತಾಲೂಕಿನಲ್ಲಿ ಕೂಡ ಒಂದು ಕಂಪ್ಲೀಟ್ ಪೂರ್ತಿ ನಮ್ಮ ಪ್ರತಿ ಮನೆಗೂ ಕೂಡ ಒಂದು ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಬಲಿಜ ಜನಾಂಗದವರಿಂದ ಒಂದು ಸ್ಟಿಕ್ಕರ್ ಕೂಡ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಾವು ಪ್ರತಿ ಮನೆಗೂ ಪ್ರತಿ ಮನೆ ಮನೆ ಕೂಡ ಒಂದು ಸ್ಟಿಕ್ಕರನ್ನು ಅಂಟಿಸ್ತಾ ಇದ್ದೀವಿ. ಅಕಸ್ಮಾತ್ ಏನಾದರೂ ಬಂದರೆ ನಮಗೆ ಈ ಸಮೀಕ್ಷೆ ಮಾಡೋರು ಬಂದರೆ ಕೂಡ ನಾವು ಅವ್ರಿಗೆ ಯಾರಿಗೂ ಹೇಳೋಕ್ಕೆ ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಕೂಡ ಇದ್ದರೆ ಕೂಡ ಅವ್ರಿಗೆ ಈ ಸ್ಟಿಕ್ಕರ್ಸ್ ತೋರಿಸಿದ್ರೆ ಕೂಡ ಸಾಕು, ಅವರು ನಮ್ಮ ಕೋಡ್ ನಂಬರ್ ಇರುತ್ತೆ, ಆ ಕೋಡಿನ ಮೂಲಕ ಕಂಪ್ಲೀಟ್ ಪೂರ್ತಿ ಅವರು ಮಾಹಿತಿ ಪಡ್ಕೊಳ್ತಾರೆ. ಆ ಮಾಹಿತಿ ಪಡ್ಕೊಂಡು ನಮ್ಮ ಬಲಿ ಜನಾಂಗನ ಹೆಚ್ಚಿಸೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಈ ಅವಕಾಶ ಕೊಟ್ಟ ನಿಮ್ಮ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.